ಎಲ್ಲರಿಗೂ ನಮಸ್ಕಾರ. ಎಂ.ಕೆ. ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮಹಡಿ ಮೇಲೆ ಮಂಚದ ಮೇಲೆ ಮಲ್ಕೊಂಡಿದ್ದ ಚಂದ್ರ ತೊಲೆಯ ಜಂತಿಗಳನ್ನು ಎಣಿಸ್ತಾ ಯೋಚನೆ ಮಾಡ್ತಾಳೆ. ತಾನೇನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅವಳಿಗೆ ಗೊತ್ತಾಗೋದಿಲ್ಲ. ಮರ್ಕಟನ ಹಾಗೆ ಅವಳ ಮನಸ್ಸು ಅವನ ಕಡೆಗೆ ನೆಗೆದು ಓಡ್ತಾ ಇರುತ್ತೆ. ಮನಸ್ಸು ಈಗ ತೃಪ್ತಿಯಿಂದ ಹಾಯಾಗಿ ಮಲ್ಕೊಂಡಿರುತ್ತೆ. ಒಂದು ಗಂಟೆಗಳ ಕಾಲ ಅವನೇನು ಹೇಳ್ದ, ಏನು ಮಾಡ್ದ, ಎಲ್ಲ ಯಾವುದೋ ಒಂದು ಮಾದಕ ಚಿತ್ರ ಒಂದು ತೆರೆ ಮೇಲೆ ಹೋದ ಹಂಗೆ ಅನ್ನಿಸ್ತಲ್ವ ಅಂತ ಅಂದ್ಕೊಳ್ತಾಳೆ. ಕೊನೆಗೆ ತನಗಲ್ಲೇ ನಿದ್ದೆ ಬರೋ ಹಾಗಾಯಿತು. ಕೊನೆಗೆ ಅವನು ತನ್ನನ್ನು ಎಬ್ಬಿಸ್ದ, ಅಲ್ಗಿಸ್ದ, ಮುಖದಲ್ಲಿ ಮುಖವಿಟ್ಟು ತನ್ನನ್ನು ಎಚ್ಚರಿಕೆ ಮಾಡ್ದ. ಕತ್ತಲೆ ಕಳೆಯೋವರೆಗೂ ಕೈ ಹಿಡ್ಕೊಂಡು ಕರ್ಕೊಂಡು ಬಂದ. ಆಮೇಲೆ ನನ್ನ ಮನೆಗೆ ಹೇಗೆ ಬಂದೆ, ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಇದ್ದಿದ್ದರೆ ಚೆನ್ನಾಗಿರ್ತಿತ್ತಲ್ವ ಅವನಿಗೆ ಅಂತ ಅಂದ್ಕೊತಾಳೆ. ಆಮೇಲೆ ಅನಿಸುತ್ತೆ, ಇಲ್ಲ ತುಂಬ ಕತ್ತಲಾಗಿತ್ತು, ಇನ್ನೂ ಹೊತ್ತಾಗಿದ್ದರೆ ಮನೇಲಿ ಬೈತಾಯಿದ್ರು, ಅದಕ್ಕೋಸ್ಕರ ನನ್ನ ಜಾಣ ಸೋಮು ನನ್ನನ್ನು ಮನೆಗೆ ಕರ್ಕೊಂಡು ಬಂದ ಅಂತ ಅವನ ಬಗ್ಗೆ ಸದಭಿಪ್ರಾಯವನ್ನು ತಾಳ್ಕೊತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಪರ್ಣ ಮೇಲೆ ಬರ್ತಾಳೆ. ಯಾಕೆ ಚಂದ್ರು ಹೀಗೆ ಮಲ್ಕೊಂಡಿದ್ಯಾ, ಸ್ನಾನ ಮಾಡೋದಿಲ್ವಾ, ಕಾಲೇಜಿಲ್ವಾ ಇವತ್ತು, ಗಂಟೆ 8 ಆಯಿತು, ಏಳು ಅಂತ ಅಂದಾಗ ಯಾವ ಉತ್ತರವನ್ನು ಕೊಡದೆ ಚಂದ್ರ ಸುಮ್ಮನೆ ಮಿಕ್ಕಿ ಮಿಕ್ಕಿ ನೋಡ್ತಾ ಮಲ್ಕೊಂಡಿರ್ತಾಳೆ. ತಾಯಿ ಬರ್ತಾಳೆ, ಹಣೆಯನ್ನು ಮುಟ್ಟಿ ನೋಡ್ತಾಳೆ. ಯಾಕಮ್ಮ ಹುಷಾರಾಗಿದೆಯೋ ಇಲ್ವೋ ಅಂತ ಕೇಳ್ತಾಳೆ. ಇದ್ದೀನಿ ಅಂತ ಮೊಟಕು ಉತ್ತರ ಕೊಡ್ತಾಳೆ. ತಕ್ಷಣ ತಾಯಿ ಗಮನಿಸ್ತಾಳೆ, ಅವಳು ಮಂಚದ ಜಾಗ ಬದಲಾಗಿರುತ್ತೆ. ಯಾಕಮ್ಮ ಹೀಗೆ ಬದಲಾಯಿಸಿದ್ಯಾ, ಎದುರು ಮನೆ ಕಿಟಕಿಯೆಲ್ಲ ಇಲ್ಲಿ ಕಾಣಿಸುತ್ತಲ್ಲ ಅಂತ ಅಂದಾಗ, ಕಾಣಿಸ್ಲಿ ಅಂತಲೇ ಈ ಕಡೆ ಹಾಕಿರೋದು, ತುಂಬ ಸೆಕೆ, ಗಾಳಿ ಬರುತ್ತೆ, ಹೀಗೆ ಇರಲಿ ಅಂತ ಹೇಳಿಬಿಟ್ಟು ತಾಯಿ ಜೊತೆ ಮತ್ತೆ ಮಾತು ಬೇಡ ಅಂಥೇಳಿ ದುಡು ದುಡು ಕೆಳಗಡೆ ಇಳಿದು ಹೋಗ್ತಾಳೆ. ಬೆಪ್ಪಿ ಥರ ನಿಂತ್ಕೊಂಡು ಅಪರ್ಣ ನೋಡ್ತಾಳೆ. ಮಗಳು ಅಷ್ಟೊತ್ತಿಗಾಗಲೇ ಮಹಡಿಯನ್ನು ಇಳಿದು ಮಾಯ ಆಗಿರ್ತಾಳೆ. ಅಪರ್ಣ ಕಿಟಕಿ ಕಡೆ ನೋಡಿದಾಗ ಕಿಟಕಿನಲ್ಲಿ ಕ್ರಾಪ್ ತಿದ್ಕೊತ ನಿಂತಿದ್ದ ಅವಧಾನಿಗಳ ಮಗ ಕಾಣುತ್ತೆ. ಈಕೆಗೇನೆ ನಾಚಿಕೆ ಅನಿಸುತ್ತೆ. ಗೋಡೆಯ ಒಂದು ಪಕ್ಕಕ್ಕೆ ಬಂದು ಎರಡು ಬೆರಳಿಂದ ನಿಧಾನವಾಗಿ ಕಿಟಕಿಯ ಪರದೆಯನ್ನು ಸರಿಸಿ ಕೆಳಗಿಳಿದು ಬರ್ತಾಳೆ. ಯೋಚನೆ ಮಾಡ್ತಾ ಆಕೆ ಒಳಗಡೆಗೆ ಬಂದಾಗ ಚಂದ್ರ ಬಚ್ಚಲಿನ ಎತ್ತರದ ಕಟ್ಟೆ ಮೇಲೆ ಹತ್ತಿ ಕುಳಿತು ಪುಟ್ಟ ಹುಡುಗಿ ಥರ ನಿಧಾನವಾಗಿ ಹಲ್ಲುಜ್ತಾ ಇರ್ತಾಳೆ. ಅವಳ ನಡವಳಿಕೆ ಒಂದು ಸಹಜವಾಗಿಲ್ಲ ಅಂತ ಅಪರ್ಣನಿಗೆ ಅನಿಸುತ್ತೆ. ದಿನಕ್ಕೊಂದು ಬಣ್ಣ ತಣೀತಾ ಇದ್ದಾಳೆ ಮಗಳು, ಯಾಕಿರ್ಬೋದು ಅಂತ ಯೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾಳೆ. ಜೊತೆಗೆ ಚಂದ್ರಶೇಖರಯ್ಯ ಬಂದು ಹೋದ್ಮೇಲೆ ಮಗಳು ಈ ಥರ ಪರಿವರ್ತನೆ ಆಗಿದ್ದಾಳೆ ಅನ್ನೋದನ್ನು ಕೂಡ ಆ ತಾಯಿ ಕಂಡು ಹಿಡಿದಿರ್ತಾಳೆ. ಕೊನೆಗೆ ಇವಳು ತನಗೆ ದಕ್ಕೋ ಮಗಳಲ್ಲ ಅನ್ನೋದು ಅವಳ ಹೃದಯಕ್ಕೆ ಅರ್ಥವಾಗುತ್ತೆ. ಇನ್ನು ಚಂದ್ರ ಕಾಫಿ ಕುಡಿತಾಳೆ, ಮತ್ತು ಮಹಡಿ ಹತ್ತುತ್ತಾಳೆ, ಮಂಚದ ಮೇಲೆ ಮಲ್ಕೊತಾಳೆ. ಇವಳ ಉದಾಸೀನವನ್ನು ನೋಡಿ ತಾಯಿಗೆ ಗೊತ್ತಾಗುತ್ತೆ, ಇನ್ನು ಇವಳು ಕಾಲೇಜ್ಗೆ ಹೋಗೋದಿಲ್ಲ, ಮತ್ತು ಇವಳನ್ನು ಮಾತಾಡಿಸೋದು ಬೇಡ ಅಂತ ಅಂದ್ಕೊಂಡು ತನ್ನ ಪಾಡು ತಾನಿರ್ತಾಳೆ. ಸಂಗವ್ವ ಕಟಕಟೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಯಾಕೆ ಇವಳು ಹಿಂಗಿದ್ದಾಳೆ, ಏನಾಗಿದೆ ಅಂತ ಇತ್ಯಾದಿ ಮಾತಾಡಿದಾಗ ಅಪರ್ಣ ಹೇಳ್ತಾಳೆ, ಅವಳಿಗೆ ಮೈ ಸ್ವಸ್ಥ ಇಲ್ಲಂತಮ್ಮ, ಹಾಗಾಗಿ ಅವಳು ಇವತ್ತು ಕಾಲೇಜ್ಗೆ ಹೋಗಲ್ವಂತೆ ಅಂತ. ಎಷ್ಟೋ ಹೊತ್ತಿನ ನಂತರ ಆಮೇಲೆ ಚಂದ್ರ ಎದ್ದೇಳ್ತಾಳೆ, ಸ್ನಾನ ಮಾಡ್ತಾಳೆ. ಎಷ್ಟೋ ಹೊತ್ತಿಗೆ ತಾನೇ ಬಡಿಸ್ಕೊಂಡಷ್ಟು ಅನ್ನ ತಿಂತಾಳೆ. ಮತ್ತೆ ಹೋಗಿ ಮಂಚದ ಮೇಲೆ ಮಲ್ಕೊತಾಳೆ. ಎದುರುಗಡೆ ಕಿಟಕಿ ಕಡೆ ಸೋಮು ಕಾಣ್ತಾನೇನೋ ಅಂತ ನೋಡಿದ್ರೆ ಅಲ್ಲಿ ಅವನು ಇರೋದಿಲ್ಲ. ಅವನಾಗಲೇ ಕಾಲೇಜ್ಗೆ ಹೋಗ್ಬಿಟ್ಟಿದ್ದಾನೆ. ಅವನಿಗೆ ಕಾಲೇಜ್ಗೆ ಹೋಗೋಕ್ಕೆ ಹೇಗೆ ಸಾಧ್ಯ ಆಯಿತು, ನನಗೆ ಯಾಕೆ ಇನ್ನೂ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ತಾಳೆ. ಜೊತೆಗೆ ಅವನಿಗೆ ನೋಡಬೇಕು, ಅವನನ್ನು ನೋಡಬೇಕು ಅಂದರೆ ಇನ್ನು ರಾತ್ರಿವರೆಗೂ ಅವನ ದರ್ಶನ ಆಗೋದಿಲ್ಲ ಅಂತ ಕೂಡ ಅವಳಿಗೆ ಒಂದು ರೀತಿಯ ನಿರಾಸೆ ಆಗುತ್ತೆ. ಏನು ಓದೋದಿಲ್ಲ, ಬರೆಯೋದು ಇಲ್ಲ, ಏನೂ ಮಾಡೋದಿಲ್ಲ, ಸುಮ್ಮನೆ ಮಲ್ಕೊಂಡು ಕಾಲವನ್ನು ಕಳೀತಾಳೆ. ಸಂಜೆ ಆಗ್ತಾ ಬರುತ್ತೆ. ಮಾಲತಿ ಮನೆಗೆ ಹೋಗಿ ಬರೋಣ ಅಂತ ಒಂದು ಯೋಚನೆಯನ್ನು ಕೂಡ ಅವಳು ಮಾಡ್ಕೊತಾಳೆ. ಅವಳು ಹಾಳಾದವಳು, ಸೈಕಾಲಜಿ ಓದ್ತಾ ಇದ್ದಾಳಂತೆ, ಮುಖ ನೋಡಿದ ತಕ್ಷಣ ಏನೇನೋ ಹೇಳಿಬಿಡ್ತಾಳೆ, ಬೇಡವೇ ಬೇಡ ಅವಳು ಮನೆಗೆ ಹೋಗೋದು ಅಂತ ಮತ್ತೆ ಅವಳಿಗೆ ಅನಿಸುತ್ತೆ. ಎದ್ದೇಳ್ತಾಳೆ, ಮತ್ತೆ ಮಲಗ್ತಾಳೆ. ಹೀಗೆ ಮಲಗಿ ಎದ್ದು ಮಲಗಿ ಎದ್ದು ಆ ದಿನ ಕಳೀತಾಳೆ. ರಾತ್ರಿ 9 ಗಂಟೆ ನಂತರ ಕಿಟಕಿನಲ್ಲಿ ಸೋಮುವಿನ ದರ್ಶನ ಆಗುತ್ತೆ. ಅವನ ಮುಖದ ಬಲಬದಿ ಮಾತ್ರ ಕಾಣುತ್ತೆ. ಬಹಳ ಹೊತ್ತು ಆ ಕಡೆನೇ ನೋಡ್ತಾಳೆ. ಅವನು ಈ ಕಡೆ ನೋಡ್ತಾನೇನೋ ಅಂತ ಕಾಯ್ತಾಳೆ. ಆದರೆ ಈ ಮಹಡಿಯ ದೀಪ ಆರಿರುತ್ತೆ, ಹಾಗಾಗಿ ಅವನು ಈ ಕಡೆ ನೋಡೋದಿಲ್ಲ. ಬೇಸರವಾದ ಚಂದ್ರ ಕೊನೆಗೆ ಕಿಟಕಿಯ ಕಂಬಿಯನ್ನು ಬಿಟ್ಟು ಬಂದು ಮಲಗ್ತಾಳೆ. ಮುಂದೆ ಅವಳ ದಿನಚರಿ ಅಸ್ತವ್ಯಸ್ತ ಆಗುತ್ತೆ, ಕ್ರಮ ತಪ್ಪುತ್ತೆ. ಮನಸ್ಸಿಗೆ ಬಂದರೆ ಕಾಲೇಜಿಗೆ ಹೋಗೋದು, ಇಲ್ಲದಿದ್ದರೆ ಇಲ್ಲ. ಓದೋದು ಬರೆಯೋದು ಎಲ್ಲ ನಿಂತು ಹೋಗುತ್ತೆ. ಒಂದೊಂದು ದಿನ ಬೆಳಗ್ಗೆ ಹೋದರೆ ಮಧ್ಯಾಹ್ನ ಚಕ್ಕರ ಆಗ್ತಾಳೆ, ಅಥವಾ ಮಧ್ಯಾಹ್ನ ಹೋಗ್ತಾಳೆ ಬೆಳಗ್ಗೆ ಚಕ್ಕರ ಆಗ್ತಾಳೆ. ತಾಯಿ ಜೊತೆಗೂ ಕೂಡ ದಿನಕ್ಕೂ ಒಂದೋ ಎರಡೋ ಮಾತಾಡಿದ್ರೆ ಅದೇ ಹೆಚ್ಚು. ಒಂದೊಂದು ದಿವಸ ಲಲಿತಾ ತನ್ನ ಮಗುವನ್ನು ಆಟ ಆಡಿಸ್ತಾ ಕೂತಾಗ ಇವಳು ಕೂಡ ಹೋಗಿ ಆ ಮಗುವಿನ ತೊಟ್ಟಿಲು ಬುಡದಲ್ಲಿ ಕೂತ್ಕೊಂಡಿರ್ತಾಳೆ. ಅದಕ್ಕೆ ಕಾರಣ ಸೋಮುವನ್ನು ನೋಡ್ಬೋದು ಅನ್ನೋದು ಒಂದೇ ವಿನಃ ಇನ್ನೇನೂ ಇರೋದಿಲ್ಲ. ಮಗುಗಾಗಿ ಬರ್ತಾಳೆ ಹುಡುಗಿ, ಯಾವ ಬಾಯಲ್ಲಿ ಬೇಡ ಅನ್ನಬೇಕು ಅಂತ ಅಂದ್ಕೊಂಡು ಆ ಮನೆಯವರು ಸುಮ್ಮನೆ ಕಾಯ್ತಾ ಇರ್ತಾರೆ. ಒಂದೆರಡು ಸಲ ಲಲಿತಳ ಗಂಡ ಇವಳು ಹೋಗಿದ್ದ ಸಮಯದಲ್ಲೇ ಅವಳನ್ನು ಬಂದಾಗ ವಿಧಿ ಇಲ್ಲದೆ ಇವಳು ಎದ್ದು ಬರ್ತಾ ಇರ್ತಾಳೆ. ಒಂದು ಸಲ ಅವನು ಕೇಳ್ತಾನೆ, ಯಾರು ಈ ಹುಡುಗಿ ಅಂತ ಹೇಳಿದಾಗ, ನನ್ನ ಸ್ನೇಹಿತೆ ಇವಳು, ಪಕ್ಕದ ಮನೆ ಹುಡುಗಿ ಅಂದ್ಬಿಟ್ಟು ಲಲಿತಾ ಸಂಕ್ಷಿಪ್ತವಾಗಿ ಹೇಳ್ತಾ ಇರ್ತಾಳೆ. ಇನ್ನೊಂದು ದಿನ ಚಂದ್ರ ಹರಡ್ತಾ ಕುಳಿತಿದ್ದಾಗ ಲಲಿತಾ ಕೇಳ್ತಾಳೆ, ಇಷ್ಟೊಂದು ಓದ್ತೀಯಲ್ಲ ಚಂದ್ರ, ಮುಂದೇನು ಮಾಡ್ತೀಯಾ ಅಂತಂದಾಗ, ಏನು ಮಾಡಬೇಕು ನೀನೇ ಹೇಳು ಅಂತ ಹೇಳಿಬಿಟ್ಟು ಚಂದ್ರ ಕೇಳಿದಾಗ, ನೀವು ಓದಿದ ದಂಡ ಆಯಿತು ಕಣೆ, ನಿಮ್ಮ ಮನೇಲಿ ಏನು ಕೆಲಸಕ್ಕೆ ಕಳಿಸಲ್ಲ ಏನಿಲ್ಲ, ಅದ್ರ ಬದಲು ಸಂಗೀತನಾದರೂ ಪೂರ್ತಿ ಕಲ್ತ್ಕೊಂಡಿದ್ರೆ ಆಗ್ತಿತ್ತು ಅಂತಾಳೆ. ಸಂಗೀತನ ಅದ್ಯಾಕೆ ಅಂತ ಇವಳು ಹೇಳಿದಾಗ, ಏನೇ ಹಾಗಂತೀಯ, ಸಂಗೀತ ಕಚೇರಿ ಮಾಡಬಹುದು ಅಥವಾ ಯಾರಿಗಾದ್ರೂ ಪಾಠ ಹೇಳ್ಕೊಡ್ಬಹುದು ಅಂತ ಅಂದಾಗ, ಈಗಲೂ ಕೂಡ ಕೆಲಸಕ್ಕೆ ಸೇರಬಹುದಲ್ಲ ನಾನು ಅಂತಾಳೆ. ಅಯ್ಯೋ, ನಿಮ್ಮನೇಲಿ ಕೆಲಸಕ್ಕೆ ಕಳಿಸೋದೇ ಇಲ್ವಲ್ಲ ಅಂತ ಲಲಿತಾ ಹೇಳ್ತಾಳೆ. ಇಲ್ಲ, ನಾ ಹೋಗೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಚಂದ್ರ ಹೇಳ್ತಾಳೆ. ಅವರು ಕೆಲಸಕ್ಕೆ ಕಳಿಸೋದಿಲ್ಲ ಅನ್ನೋ ಅಂಶ ಅವ್ರ ಮನೇಲಿ ಎಲ್ಲರಿಗೂ ಗೊತ್ತಿರುತ್ತೆ. ಇನ್ನು ಸೋಮು ಕೂಡ ಇತ್ತೀಚೆಗೆ ಬಹಳ ಗಂಭೀರವಾಗಿಬಿಟ್ಟಿರ್ತಾನೆ. ತಂಗಿ ಜೊತೆಗೆ ಮೊದಲಿನ ಹಾಗೆ ಚಲ್ತನ, ಕೀಟ್ಲೆ, ಹುಡುಗಾಟ ಏನೂ ಮಾಡ್ತಾ ಇರೋದಿಲ್ಲ. MA ಪರೀಕ್ಷೆ ಕಟ್ಟಿದ್ದಾನೆ, ಓದೋದು ಬಹಳ ಇದೆ, ಹಾಗಾಗಿ ಹೀಗಿದ್ದಾನೆ ಅಂತ ಮನೆಯವರೆಲ್ಲ ಭಾವಿಸ್ತಾರೆ. ವಾಸ್ತವದಲ್ಲಿ ಅದು ಇದ್ದಿದ್ದು ನಿಜ. MA ಎರಡನೇ ವರ್ಷದ ಪರೀಕ್ಷೆ ದಿನಗಳು ಉದಾಸೀನ ಮಾಡೋದಲ್ಲ, ಓದಿನ ಕಡೆ ಹೆಚ್ಚು ಗಮನ ಕೊಡಬೇಕು. ಆದರೆ ಹಗಲು ರಾತ್ರಿ ಚಂದ್ರನ ನೆನಪು ಅವನನ್ನು ಎಳೆದು ಜಗ್ತಾ ಇರುತ್ತೆ. ಅವಳು ತನ್ನನ್ನು ಮಾನಸಿಕವಾಗಿ ಎಷ್ಟೊಂದು ಅತಿಯಾಗಿ ಹಂಚ್ಕೊಂಡಿದ್ದಾಳೆ ಅನ್ನೋದು ಕೂಡ ಅವನಿಗೆ ಅರ್ಥ ಆಗಿರುತ್ತೆ. ಮಾನಸಿಕವಾಗಿ ಅವಳು ಬಹಳ ಸೂಕ್ಷ್ಮದ ಹುಡುಗಿ, ಇತ್ತೀಚೆಗೆ ಒಂದು ಬಗೆಯ ಹುಚ್ಚಿ ಥರ ಆಗಿಬಿಟ್ಟಿದ್ದಾಳೆ ಅನ್ನೋದು ಕೂಡ ಅವನಿಗೆ ಗೊತ್ತಿರುತ್ತೆ. ಈ ವಯಸ್ಸಿನ ಹುಡುಗಿ ಬಹುಬೇಗ ತನಗೆ ಭೋಗದ ವಸ್ತು ಆದಲು, ತನ್ನನ್ನು ನನಗೆ ಕೊಟ್ಟಳು, ಅವಳಿಗಾಗಿ ನಾನು ಏನೂ ಮಾಡೋ ಹಾಗಿಲ್ಲ, ಏನು ಗಂಡು ಜನ್ಮನೋ ಏನೋ ಇದು ಅಂತ ಅವನಿಗೆ ಒಂದು ರೀತಿಯ ಚಿಂತೆ ಆಗ್ತಿರುತ್ತೆ. ಚಿಂತೆ ಮಾಡಿ ಮಾಡಿ ತನ್ನ ಬಗ್ಗೆನೇ ತಾನು ಅಸಹ್ಯ ಪಟ್ಕೊಳ್ತಾ ಇರ್ತಾನೆ. ತಾನು ಯಾಕೆ ಆ ರೀತಿ ಅವತ್ತು ವರ್ತನೆ ಮಾಡ್ದ ಅನ್ನೋದು ಅವನಿಗೆ ಅರ್ಥವಾಗಿರೋದಿಲ್ಲ. ಕ್ರಮೇಣ ಇದೆಲ್ಲ ತಾರುಣ್ಯದ ಪ್ರಭಾವ ಅನ್ನೋದು ಕೂಡ ಅವನಿಗೆ ಅರಿವಾಗ್ತಾ ಹೋಗುತ್ತೆ. ಇನ್ನು ಈ ಕಾರಣದಿಂದ ತನ್ನ ವಿದ್ಯೆಗೆ ಧಕ್ಕೆ ಬರಬಾರ್ದು ಅಂದ್ಬಿಟ್ಟು ಅವನು ತನ್ನ ಓದಿನ ಕಡೆಗೆ ಹೆಚ್ಚು ಗಮನ ಕೊಟ್ಟು ಚಂದ್ರನ ಕಡೆ ನೋಡೋದನ್ನು ಕೂಡ ಕಡಿಮೆ ಮಾಡಿಬಿಟ್ಟಿರ್ತಾನೆ. ಇಲ್ಲಿ ಚಂದ್ರನಿಗೆ ಮಾತ್ರ ಪರೀಕ್ಷೆ ಯೋಚನೆ ಇರೋದೇ ಇಲ್ಲ. ಈ ಸಲ ತಾನು ಪಾಸ್ ಆಗಬೇಕು ಅನ್ನೋ ಯೋಚನೆ ಕೂಡ ಅವಳಿಗೆ ಇರೋದಿಲ್ಲ. ಐಲ್ ಪೈಲಾಗಿ ಓಡಾಡ್ಕೊಂಡಿರ್ತಾಳೆ. ಒಂದು ಭಾನುವಾರ ಬೆಳಗ್ಗೆನೆ ಮಾಲತಿ ಮನೆಗೆ ಹೋಗ್ತಾಳೆ. ಆದರೆ ಅವಳು ತಕ್ಷಣ ಹೇಳ್ತಾಳೆ, ಭಾನುವಾರ ನನಗೆ ಪುರುಸುತ್ತಿರುತ್ತೆ ಅಂತ ನೀ ಏನೋ ಕೈ ಬೀಸ್ಕೊಂಡು ಬರ್ತೀಯಮ್ಮ, ಸಾಲಾಗಿ 3 ಭಾನುವಾರ ಬಂದರೂ ಸಾಲದು ನನಗೆ, ಅಷ್ಟು ಕೆಲಸ ರಾಶಿ ಬಿದ್ದಿದೆ. ಮಧ್ಯಾಹ್ನ ಆದರೂ ನೀನು ಬಂದಿದ್ದರೆ ಅಷ್ಟೊತ್ತಿಗೆ ಹರಟೆ ಹಚ್ಬೋದಾಗಿತ್ತು, ಈಗ ಯಾಕೆ ಬಂದೆ ಅಂತ ಕೇಳ್ತಾಳೆ. ಚಂದ್ರ ನಿಂತ್ಕೊಂಡೇ ಉತ್ತರ ಕೊಡ್ತಾಳೆ, ನೀನು ಸೈಕಾಲಜಿ ಓದ್ತಾ ಇದೆಯಲ್ಲ, ನಿನ್ನ ಹತ್ರ ಒಂದೆರಡು ಪ್ರಶ್ನೆ ಕೇಳಬೇಕಾಗಿತ್ತು, ಅದಕ್ಕೆ ಬಂದೆ ಅಂತ ಅಂದಾಗ ಮಾಲತಿ ಹೇಳ್ತಾಳೆ, ಹೀಗೆ ಹೊತ್ತಲ್ದ ಹೊತ್ತಿನಲ್ಲಿ ಧೂಮಕೇತು ಬಂದ ಹಾಗೆ ಬಂದರೆ ನಿನ್ನ ಪ್ರಶ್ನೆಗೆ ನಾನು ಹೇಗೆ ಉತ್ತರ ಕೊಡಲಿ? ನಾನು ಆವಾಗಲೇ ಬಡ್ಕೊಂಡೆ ನೀನು ಮೆಡಿಕಲ್ ಸೇರು ಅಂತ, ಅದು ಯಾವುದೋ ತೊಗೊಂಡು BA ಅಂತ ಮಾಡೋಕ್ಕೆ ಕೂತ್ಕೊಂಡೆ, ಈಗ ಗಳಿಗೆ ಒಂದು ಸಲ ನನ್ನ ಹತ್ರ ಬರ್ತೀಯ ನೀನು ಅಂಥೇಳಿ ನಿಷ್ಠುರವಾಗಿ ಹೇಳ್ತಾಳೆ. ಆಗ ಚಂದ್ರ ಹೇಳ್ತಾಳೆ, ನೋಡು ಅದೆಲ್ಲ ಪುರಾಣ ಬೇಡ, ನಾನು ಯಾವಾಗ ಬರಲಿ ಹೇಳು ಅಂದಾಗ, ಸಂಜೆ ಬಾರೆ, ಇವಾಗ ತುಂಬ ಕೆಲಸ ಇದೆ, ಆಗ ನಿನ್ನ ಪುರಾಣ ಎಲ್ಲ ಕೇಳ್ತೀನಿ ಅಂಥೇಳಿ ಅವಳು ಹೇಳ್ತಾಳೆ. ಜೊತೆಗೆ ಬರೋಳು ಬಂದಿದೆಯಾ, ಒಂದು ಲೋಟ ಕಾಫಿ ಕುಡ್ಕೊಂಡು ಹೋಗು ಅಂತ ಹೇಳಿಬಿಟ್ಟು ಕಾಫಿಯನ್ನು ಕೊಡ್ತಾಳೆ. ಅವಳ ವರ್ತನೆಯಿಂದ ಇವಳಿಗೂ ಕೂಡ ಸ್ವಲ್ಪ ಬೇಜಾರಾಗಿರುತ್ತೆ. ನಿಂತ್ಕೊಂಡೆ ಕಾಫಿ ಕುಡಿತಾಳೆ. ಸಂಜೆ ಹೊತ್ತಿಗೆ ಅವಳ ಮನಸ್ಸು ಬದಲಾಗತ್ತೆ, ಬೇಡ ಅವಳ ಮನೆಗೆ ಹೋಗೋದು ಅಂತ ಕೂಡ ಅನಿಸುತ್ತೆ. ಅವಳು ಹೋಗೋದಿಲ್ಲ. ಅವಳು ನಿನ್ನ ಕೇಳೋದು ನನ್ನ ಮನಸ್ಸಿಗೆ ಬಂದ ಹಾಗೆ ನಾನು ಮಾಡ್ಕೊಂಡ್ರಾಯ್ತು ಅಂತ ಕೂಡ ನಿರ್ಧಾರ ಮಾಡ್ಕೊಳ್ತಾಳೆ. ಪರೀಕ್ಷೆ ದಿನಗಳು ಬರುತ್ತವೆ, ಆಗಲೂ ಕೂಡ ಇವಳು ಓದಲಿಕ್ಕೆ ಹೋಗೋದಿಲ್ಲ. ಪರೀಕ್ಷೆಗೆ ಸುಮ್ಮನೆ ಹೋಗಿ ಬರ್ತಾಳೆ. ಪಾಸಾಗೋದಿಲ್ಲ ಅನ್ನೋದು ಕೂಡ ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದರೂ ಕೂಡ ಸಂತೋಷವಾಗಿ ಕಾಲ ತಳ್ತಾ ಇರ್ತಾಳೆ. ಫಲಿತಾಂಶ ನೋಡೋಕ್ಕೂ ಕೂಡ ಅವಳು ಹೋಗೋದಿಲ್ಲ, ಏಕೆಂದರೆ ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ ತಾನು ಫೇಲು ಅಂದ್ಬಿಟ್ಟು. ಇನ್ನು ತಾಯಿ ಮತ್ತು ಅಜ್ಜಿಗೂ ಕೂಡ ಆ ಫಲಿತಾಂಶದ ಬಗ್ಗೆ ಅಷ್ಟು ಆಸಕ್ತಿ ಕೂಡ ಇರೋದಿಲ್ಲ. ಫೇಲಾಗಿದೆ ಅಂತ ಗೊತ್ತಾದಾಗಲೂ ಕೂಡ ಚಂದ್ರ ಗಾಬರಿ ಆಗೋದಿಲ್ಲ, ದುಃಖಿಸೋದಿಲ್ಲ, ವಿಚಲಿತಳಾಗೋದಿಲ್ಲ, ಸ್ಥಿತಪ್ರಜ್ಞಂತೆ ಶಾಂತವಾಗಿರ್ತಾಳೆ. ಇವಳ ಈ ವರ್ತನೆ ಸಂಗಮಂಗೆ ಬಹಳ ಸಮಾಧಾನ ಕೊಡುತ್ತೆ. ಇನ್ನು ಈ ಹುಡುಗಿ ಮನೆಯಲ್ಲೇ ಉಳ್ಕೊಂಡ್ರೆ ಹೇಳ್ದ ಹಾಗೆ ಕೇಳ್ತಾಳೆ ಅನ್ನೋ ಒಂದು ನಂಬಿಕೆ ಬರುತ್ತೆ. ದಿನದಿಂದ ದಿನಕ್ಕೆ ಸಂಗವ ಉಪಚಾರ ಮಾಡೋದು ಜಾಸ್ತಿ ಆಗುತ್ತೆ. ಇವಳು ಕೂಡ ಉಭಾಶುಭ ಅನ್ನದೆ ಅಜ್ಜಿಯ ಎಲ್ಲ ಉಪಚಾರವನ್ನು ಸ್ವೀಕಾರ ಮಾಡ್ಕೊತಾ ಇರ್ತಾಳೆ. ಅಪರ್ಣನಿಗೆ ಇವಳ ವರ್ತನೆ ಪ್ರಶ್ನಾರ್ಥಕವಾಗಿ ಕಾಣ್ತಾ ಇರುತ್ತೆ. ಇನ್ನು ಈ ಕಡೆ ಸೋಮು ಫಲಿತಾಂಶ ಬಂದಿರುತ್ತೆ. ಫಲಿತಾಂಶ ತಿಳಿದ ನಂತರ ಅವನು ಗೆಳೆಯರ ಜೊತೆಗೆ ಪ್ರವಾಸಕ್ಕೆ ಹೊರಟಿರ್ತಾನೆ. ಕರ್ನಾಟಕದಲ್ಲಿರೋ ದೇವಾಲಯಗಳ ಶಿಲ್ಪಗಳನ್ನೆಲ್ಲ ನೋಡಲಿಕ್ಕೆ ಅಂದ್ಬಿಟ್ಟು ಒಂದು ತಂಡ ಹೊರಟಿರುತ್ತೆ. ಸೋಮು ಅಲ್ಲಿದ್ದಂತಹ ಕಣ್ತುಂಬುವ ಶಿಲ್ಪಗಳ ಮಧ್ಯೆ ತನ್ನ ಸುಂದರಿ ಅಂತ ಅನ್ನಿಸ್ಕೊಂಡ ಚಂದ್ರಳನ್ನು ಕಾಣ್ತಾ ಇರ್ತಾನೆ. ತಮ್ಮ ಮನೆಯಲ್ಲಿ ಆಗಲೇ 6-8 ಹೆಣ್ಣು ಮಕ್ಕಳ ಜಾತಕ ಬಂದಿದ್ದು ಕೂಡ ಅವನಿಗೆ ಗೊತ್ತಿರುತ್ತೆ. ಯಾವ ಕಾರಣದಿಂದಲೂ ಕೂಡ ಅವನು ಮುಂದೆ ತನಗಾಗೋ ಮದುವೆಯನ್ನು ನಿರಾಕರಿಸೋ ಹಾಗೂ ಇರಲಿಲ್ಲ, ತಪ್ಪಿಸ್ಕೊಳ್ಳೋ ಹಾಗೂ ಇರಲಿಲ್ಲ. ಅವನು ಪ್ರವಾಸ ಮುಗಿಸ್ಕೊಳ್ತಾನೆ. ಊರಿಗೆ ಮರಳೋಷ್ಟರಲ್ಲಿ ಸಾಕಷ್ಟು ಜನ ಹೆಣ್ಣು ಮಕ್ಕಳ ತಂದೆಗಳು ಅವನಿಗೋಸ್ಕರ ಇವ್ರ ಮನೆ ಬಾಗಿಲಿಗೆ ಬರ್ತಾ ಇರ್ತಾರೆ. ಎದುರುಗಡೆ ಕೂತ್ಕೊಂಡಿದ್ದ ಕನ್ಯೆಯನ್ನು ಸುಳಿ ನೋಟದಿಂದ ನೋಡ್ತಾನೆ ಸೋಮು. ಅವನ ಮೂತಿಗೆ ಒಂಥರ ಸಿಂಡ್ರಿಸುತ್ತೆ. ನಂಜನಗೂಡಿನ ಶ್ರೀಮಂತ ಲಾಯರ ಹುಡುಗಿ ಅವಳು. ಶ್ರೀಮಂತರ ಮನೆಗಳಲ್ಲಿ ಇರಬೇಕಾದ ಎಲ್ಲ ಅವತಾರಗಳು ಅಲ್ಲಿರುತ್ತೆ. ಚಂದ್ರಳ ಸೊಬಗನ್ನು ಸವಿದ ಅವನ ಮನಸ್ಸಿಗೆ ಎದುರುಗಡೆ ಕುಳಿತ ಹುಡುಗಿಯ ಈ ಅಲಂಕಾರಗಳು ಎಷ್ಟಕ್ಕೂ ಹಿಡಿಸೋದಿಲ್ಲ. ಸಣ್ಣ ಕಣ್ಣಿನ ಆ ಹುಡುಗಿ ಕಾಡಿಗೆ ಉದ್ದವಾದ ಸೋಗೆ ಎಳೆದಿರ್ತಾಳೆ. ಮುಡಿಯ ಹಿಂಬದಿಗೆ ಉದ್ದನ್ನ ಕಬ್ಬಿಣದ ಪಿನ್ನುಗಳನ್ನು ತಗಲಿಸಿರ್ತಾಳೆ. ತಲೆ ಕೂದಲು ಎಷ್ಟುದ್ದ ಇದೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ, ಅಷ್ಟು ಉದ್ದ ಜಡೆ ಇರುತ್ತೆ.
ತೊಡೆ ಮೇಲೆ ತಾಳ ತಟ್ಕೊಂಡು ಹಾಡೋಕ್ಕೆ ಶುರು ಮಾಡ್ತಾಳೆ. ಅವಳು ಪದ್ಮಾಸನ ಹಾಕ್ಕೊಂಡು ಕೂತ ರೀತಿಯನ್ನು ನೋಡಿ ಅವಧಾನಿಗಳಿಗೆ ಇಷ್ಟ ಆಗೋದಿಲ್ಲ. ಲಜ್ಜೆ ಗಾಂಭೀರ್ಯಗಳ ಸುಳುವಲ್ಲೇ ಇವಳಲ್ಲಿ ಇಲ್ವಲ್ಲ ಸುಳುವು ಅಂದ್ಬಿಟ್ಟು ತಂಗಮ್ಮಂಗೂ ಜಿಗುಪ್ಸೆ ಆಗುತ್ತೆ. ಇನ್ನು ತನ್ನ ಅಣ್ಣ ಏನು ಹೇಳ್ತಾನೋ ನೋಡಬೇಕು ಅಂತ ಲಲಿತ ದಾರಿ ಕಾಯ್ತಾಳೆ. ಭಾಗವತರ ಹಾಗೆ ತೊಡೆ ತಟ್ಕೊಂಡು ಆ ಕನ್ಯೆ ಸ್ವಲ್ಪನೂ ಲಜ್ಜೆ ಇಲ್ಲದೆ ಹಾಡೋಕ್ಕೆ ಶುರು ಮಾಡ್ತಾಳೆ. ಬಾತು ಬೋಂಡಗಳ ಸಮಾರಾಧನೆ ನಡೆಯುತ್ತೆ. ತಾಯಿ ಕಣ್ಸನ್ನೆ ಮಾಡಿದ ಮೇಲೆ ಆ ಹುಡುಗಿ ಎದ್ದು ಹಿರಿಯರಿಗೆ ನಮಸ್ಕಾರ ಮಾಡಿ ಹಿಂತಿರುಗಿ ಹೋಗುವಾಗ ವಯ್ಯಾರದಿಂದ ಹಿಂಬದಿಯ ಸೆರಗನ್ನು ಹಿಡಿದು ಎಳ್ಕೊಂಡು ಸೋಮುವಿನ ಕಡೆಗೆ ಸುಳಿನೋಟ ಬೀರ್ತಾಳೆ. ಅವಳು ಹಾಗೆ ಸೆರಗನ್ನು ಎಳ್ಕೊಂಡಾಗ ಅವಳ ಜಡೆ ಪುಸಕ್ಕನ ಕೆಳಗೆ ಬಿದ್ದು ಹೋಗುತ್ತೆ. ಕೇಸರಿ ಬಾತ್ ತಿಂತಿದ್ದ ಅವಧಾನಗಳು ಬಹಳ ಕಷ್ಟಪಟ್ಟು ನಗು ತಡ್ಕೊಳ್ತಾರೆ. ಆಮೇಲೆ ಹೇಳ್ತಾರೆ, ನೋಡಮ್ಮ ಮಗು, ನಿನ್ನ ಜಡೆ ಬಿದ್ದು ಹೋಗಿದೆ, ತೊಗೊಂಡು ಹೋಗಮ್ಮ ಅಂತ. ಎಲ್ಲರಿಗೂ ಅವರ ಪ್ರಯತ್ನವನ್ನು ಮೀರಿ ನಗು ಧುಮ್ಮಿಕ್ಕತ್ತೆ. ಸೋಮು ಕೂಡ ಮನಸಾರೆ ನಗುತ್ತಾನೆ. ಹುಡುಗಿ ಹಿಂತಿರುಗಿ ನೋಡ್ತಾಳೆ. ತನ್ನ ರೇಷ್ಮೆ ಚೌರಿ ಅಲ್ಲೇ ಇದ್ದ ರತ್ನಗಂಬಳಿ ಮೇಲೆ ಮಲ್ಕೊಂಡಿದೆ. ನಿಧಾನವಾಗಿ ಕೈಯಿಂದ ಆ ಮೋಟು ಜಡೆಯನ್ನು ತಗೊಳ್ತಾಳೆ. ಆಮೇಲೆ ಸೆರಗನ್ನು ಹೊದ್ಕೊಂಡು ಸರಸರ ಒಳಗಡೆಗೆ ನಡೀತಾಳೆ. ಅವಳಿಗೆ ಅವಮಾನದಿಂದ ಸಿಟ್ಟು ಬರುತ್ತೆ. ವಾಪಸ್ ಬರುವಾಗಲೂ ಕೂಡ ತಮ್ಮ ಕಾರ್ನಲ್ಲೇ ಇವ್ರನ್ನೆಲ್ಲ ಕರ್ಕೊಂಬಂದು ಲಾಯರು ಬಿಡ್ತಾರೆ. ಅವ್ರಿಗಾಗಲೇ ಉತ್ತರನೂ ಕೂಡ ಸಿಕ್ಕ ಹೋಗಿರುತ್ತೆ. ಇನ್ನು ಚಂದ್ರ ಅವ್ರ ಮನೆಯಿಂದ ಓಡಿ ಬರ್ತಾಳೆ. ಹುಡುಗಿ ಚೆನ್ನಾಗಿದ್ದಾಳ, ಒಪ್ಪಿಗೆ ಆಯಿತಾ ನಿಮಗೆಲ್ಲ ಅಂತ ಹೇಳಿದಾಗ ಯಾರೂ ಮಾತಾಡೋದಿಲ್ಲ. ಸೋಮು ಹೇಳ್ತಾನೆ, ಓ ಫಸ್ಟ್ ಕ್ಲಾಸಾಗಿದ್ದಾಳೆ ಅವಳು, ನಿನ್ನ ಜಡೆಗಿಂತ ದೊಡ್ಡ ಚೌರಿ ಹಾಕ್ಕೊಂಡಿದ್ಲು, ಕಿವಿ ತನಕ ಕಪ್ಪು ಹಚ್ಕೊಂಡಿದ್ಲು, ಎಲ್ಲ ಒಪ್ಪಿದ್ದಾಗಿದೆ, ಮುಂದಿನ ವಾರನೇ ಲಗ್ನ ಪತ್ರಿಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಜೋರಾಗಿ ನಗ್ತಾರೆ. ಹೆಚ್ಚಿನ ವಿವರಣೆಯನ್ನೆಲ್ಲ ಲಲಿತಾ ಕೊಡ್ತಾಳೆ. ಸೋಮು ನಗ್ತಾ ಹೊರಗಡೆ ಹೊರಟೋಗ್ತಾನೆ. ಚಂದ್ರಗೂ ಕೂಡ ಒಂದು ರೀತಿಯ ಸಂತೋಷ ಆಗುತ್ತೆ. ಅವಳು ಮನೆಗೆ ಹಿಂತಿರುಗ್ತಾಳೆ. ಮತ್ತು ಲಲಿತೆ ಗಂಡನ ಮನೆಗೆ ಹೋದ ನಂತರ ಇನ್ನೊಂದು ಕನ್ಯೆ ಮನೆಗೆ ಬರುತ್ತೆ. ಈ ಸಲ ಮಾತ್ರ ಸೋಮು ಆಕ್ಷೇಪಣೆ ಮಾಡ್ತಾನೆ, ಇದೆಲ್ಲ ತುಂಬ ಹಳೆ ಸಂಪ್ರದಾಯ ಕಣಮ್ಮ, ನಾವು ಹೆಣ್ಣು ನೋಡೋದು ಬೇಡ ಅನ್ನೋದು, ಅವ್ರು ಬೇಜಾರು ಮಾಡ್ಕೊಳ್ಳೋದು, ಇದೆಲ್ಲ ರಗಳೇನೆ ಬೇಡ, ನೀವೆಲ್ಲ ಒಪ್ಪಿದ್ದನ್ನು ನಾನು ಮಾಡ್ಕೊಳ್ತೀನಿ, ಇನ್ಮೇಲೆ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರಿಬೇಡಿ ಅಂತ ಹೇಳಿದಾಗ ತಾಯಿ ಹೇಳ್ತಾಳೆ, ಏ ನಾಚಿಕೆಗೇಡು ಕಣೋ, ನಾವೇನು ಮದುವೆ ಮಾಡ್ಕೊಳ್ಳೋದು, ನೀವು ಒಪ್ಪದೆ ಮದುವೆ ಮಾಡೋಕ್ಕಾಗುತ್ತೇನೋ, ಹೆಣ್ಣು ಕೊಡೋರು ತಾವೇ ಹುಡುಗನ ನೋಡಬೇಕು ಅಂತಾರೆ, ನೋಡದೆ ಯಾರಪ್ಪ ಹೆಣ್ಣು ಕೊಡ್ತಾರೆ ಅಂತ ಹೇಳಿದಾಗ ಸೋಮು ಹೇಳ್ತಾನೆ, ನೀವೆಲ್ಲ ಸೇರಿಕೊಂಡು ನನ್ನನ್ನು ಮಾರಾಟಕ್ಕೆ ಇಟ್ಬಿಟ್ಟಿದ್ದೀರಾ, ನಾನು ಒಪ್ಕೊಳ್ಳೋ ಹೆಣ್ಣನ್ನು ಈ ಜನ್ಮದಲ್ಲಿ ನೀವು ನನಗೆ ಮದುವೆ ಮಾಡೋದಿಲ್ಲ, ಹಾಗಾಗಿ ನಿಮಗೆಲ್ಲ ಯಾವುದು ಒಪ್ಪಿಗೆ ಆಗುತ್ತೋ ಅದನ್ನು ಮಾಡ್ಕೊಳ್ತೀನಿ, ಅದಕ್ಕೆ ನಾನು ಯಾಕೆ ಬರಬೇಕು ಅಂತ ಅಂದಾಗ ಅಜ್ಜಿ ತಾಯಿ ಇಬ್ಬರು ಗದರಿಸ್ತಾರೆ. ಉದ್ಧಾರ ಆಯಿತು ಬಿಡಪ್ಪ, ನೀ ಏನು ಹುಡುಗಿನ ನೋಡದೇ ಇದ್ದರೂ ಆಗುತ್ತೆ, ಆದರೆ ಹುಡುಗಿ ನಿನ್ನನ್ನು ನೋಡಬೇಕಲ್ಲ, ನೀನು ಒಪ್ಪಿದ್ದೇ ಮಾಡೋಣ, ಎಲ್ಲೂ ಹೋಗಬೇಡ, ಮನೆಯಲ್ಲಿರು, ಇಷ್ಟ ಆದರೆ ಒಪ್ಕೋ, ಇಲ್ಲಾಂದರೆ ಇಲ್ಲ ಅಂದ್ರೆ ಆಯಿತು, ಹೆಣ್ಣು ಗಂಡು ಇರೋ ಹತ್ರ ಇದೆಲ್ಲ ನಡೆದೇ ನಡೆಯುತ್ತೆ, ನಾವೇನು ಅವ್ರನ್ನ ಹೆಣ್ಣು ಕೊಡಿ ಅಂತ ಕೇಳಿರಲ್ವಲ್ಲ, ಅವರೇ ತಾನೇ ಬಂದಿರ್ತಾರೆ ಅಂತ ಅಂತಾರೆ. ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಸೋಮು ಅಂದ್ಕೊಳ್ತಾನೆ. ಅದಾಗಿ ಒಂದು 3 ದಿನಕ್ಕೆ ಮತ್ತೊಂದು ಕನ್ಯೆ ಬರುತ್ತೆ. ಮಾತಾಪಿತೃಗಳು ಎಲ್ಲರೂ ಬಂದಿರ್ತಾರೆ. ಸೋಮು ಕೋಣೆ ಬಿಟ್ಟು ಹೊರಗಡೆಗೆ ಬರೋದಿಲ್ಲ. ಲಲಿತ ಬಂದಿರ್ತಾಳೆ. ಚಂದ್ರ ಬಾಗಿಲಲ್ಲೇ ಕಾದಿದ್ದು ಕಾರ್ ಇಳಿಯುವಾಗ ಹುಡುಗಿನ ನೋಡಿರ್ತಾಳೆ. ಅಯ್ಯೋ, ಇಷ್ಟುದ್ದ ಇದ್ದಾಳಲ್ಲ ಈ ಹುಡುಗಿ ಅಂದ್ಕೊಳ್ತಾಳೆ. ತಾನಾಗೆ ಹಲ್ಗಿಂಜ್ಕೊಂಡವ್ರ ಮನೆಗೆ ಹೋಗಬಾರ್ದು ಅಂತ ಮನಸ್ಸನ್ನು ತಡೆ ಹಿಡಿದಿರ್ತಾಳೆ. ಕಡೆಗಳಿಗೆಯಲ್ಲಿ ಬಂದು ನಿಂತು ಶಾಸ್ತ್ರ ಮಾಡಿ ಮುಖ ತೋರಿಸಿ ಮರೆ ಆಗ್ತಾನೆ ಸೋಮು. ಮನೆಯವ್ರಿಗೊಂದಿಷ್ಟು ಕೆಲಸ ಖರ್ಚು ಆಗುತ್ತೆ. ಹುಡುಗಿ ಸೋಮುವಿಗಿಂತ 5 ಬೆರಳಿನಷ್ಟು ಉದ್ದ ಇರ್ತಾಳೆ. ನಕಾರ ಸೂಚಿಸೋಕ್ಕೆ ಅವಧಾನಿಗಳಿಗೆ ಇನ್ನೊಂದು ಕಾರ್ಡ್ ಬೇರೆ ದಂಡ ಆಗುತ್ತೆ. ಸೋಮು ನಿಶ್ಚಿಂತನಾಗ್ತಾನೆ. ಅವನು ಕೆಲಸದ ಬೇಟೆಯಲ್ಲಿ ಇರ್ತಾನೆ. ಹಾಗಾಗಿ ಅವನು ಯಾವ ಊರಿಗೆ ಹೋಗಬೇಕಾಗುತ್ತೋ ಏನೋ, ಅಷ್ಟರಲ್ಲಿ ಮದುವೆ ಮಾಡಿ ಮುಗಿಸ್ಬಿಡಬೇಕು ಅಂತ ಮನೆಯವರು ಕೂಡ ಅವಸರ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇನ್ನೊಂದು ಜಾತಕನೂ ಬರುತ್ತೆ. ಅವಧಾನಿಗಳು ಆ ಜಾತಕವನ್ನು ನೋಡ್ತಾರೆ. 16 ಗುಣಗಳು ಬಂದಿದೆ, ಮಾಂಗಲ್ಯ ಕೂಟಕ್ಕೆ ಒಳ್ಳೆಯದು, ಇದು ಆದರೂ ಆಗಬಹುದು ಅನ್ನೋ ಒಂದು ಭರವಸೆ ಅವರ ಮನಸ್ಸಿಗೆ ಬರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.